ದೊಡ್ಡಬಳ್ಳಾಪುರ ತಾಲೂಕಿನ ದರ್ಗಾ ಜೋಗಿಹಳ್ಳಿಯಲ್ಲಿ ನಿರಂತರವಾಗಿ ಅನ್ನದಾಸೋಹವನ್ನು ಮಲ್ಲೇಶ್ ಮತ್ತು ತಂಡ ನೆರವೇರಿಸಿಕೊಂಡು ಬರುತ್ತಿದ್ದು, ಇಂದು ತಾಲೂಕಿನ ಹಲವಾರು ದಾನಿಗಳ ನೆರವಿನಿಂದ ಅದ್ದೂರಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕರವೇ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ ಮಾತನಾಡಿ, ನಿರಂತರ ಅನ್ನದಾಸೋಹ ಮಾಡುವ ಮೂಲಕ ಜನರನ್ನು ಸೋಮಾರಿಗಳನ್ನಾಗಿ ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದೆ. ಈ ಸ್ಥಳಕ್ಕೆ ಭೇಟಿ ಕೊಟ್ಟು ವಾಸ್ತವಿಕತೆ ಅರಿತರೆ ಮಾತ್ರ ತಿಳಿಯುತ್ತದೆ. ಈ ಕಾರ್ಯಕ್ರಮದ ಅವಶ್ಯಕತೆ ಇಲ್ಲಿ ಇದೆ. ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಹಿಂದೆ ಸರಿಯದೆ ಮಲ್ಲೇಶ್ ಅವರು ನಿತ್ಯ ಅನ್ನದಾಸೋಹ ಮಾಡುತ್ತಿದ್ದಾರೆ ಎಂದರು.
ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತ ಮೂರನೇ ದಿವಸ ನಂತರ ಹೇಳಕ್ಕೂ ಕಷ್ಟ ಆಗ್ತದೆ. ಯಾವಾಗ ಕೊರೋನಾ ಪ್ರಾರಂಭ ಆಗಿ ಜನಗಳಿಗೆ ಅನ್ನದ ಹಾಹಾಕಾರ ಪ್ರಾರಂಭ ಆಯಿತು, ಅವತ್ತು ಅದನ್ನು ಮನಗಂಡಂಥ ಮಲ್ಲೇಶ್ ಅವ್ರ ತಂಡ ಅವತ್ತು ಆಹಾರವನ್ನು ಹಂಚಲಿಕ್ಕೆ ಪ್ರಾರಂಭ ಮಾಡಿದ್ದು. ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಜಾಗದಲ್ಲಿ ನಿಜಕ್ಕೂ ಭಾಳ ಕಷ್ಟ ಇಂಥ ಸ ಜಾಗದಲ್ಲಿ, ಇಂಥ ಸ್ಥಳದಲ್ಲಿ. ಯಾಕಂದರೆ ಭಾಳ ಹಿಂದುಳಿದ ಒಂಥರ ಬಡವರು, ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನನೇ ಇಲ್ಲಿ ಜಾಸ್ತಿ ಇದ್ದಾರೆ. ಮತ್ತು ಈ ದಾಸೋಹ ಮಾಡೋವಂಥದ್ದು, ಈ ಥರ ನಿರಂತರ ಕೈಂಕರ್ಯಗಳನ್ನ ಮಾಡೋವಂಥದ್ದು ಇದೆಯಲ್ಲ, ಇದು ಸಾ ಸುಲಭನಾದ ವಿಚಾರ ಅಲ್ಲವೇ ಅಲ್ಲ. ಯಾಕಂದರೆ ಸಾಕಷ್ಟು ಅನುಮಾನಗಳಿರ್ತವೆ ಇವ್ರ ಮೇಲೆ, ಸಾಕಷ್ಟು ಅಪವಾದಗಳಿರ್ತವೆ, ಅವಮಾನಗಳಿರ್ತವೆ. ಮೊನ್ನೆ ಸಹಿತ ನಾನು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಮಲ್ಲೇಶ್ ಅವ್ರು ಬಂದು ನನಗೆ ಆಹ್ವಾನ ಕೊಟ್ಟಾಗ ಯಾರೋ ಮಾತಾಡಿದ್ರು, ಇದು ಎಷ್ಟೋ ವರ್ಷ ಆಗೋಯ್ತು, ಇನ್ನೇನು ಅಲ್ಲಿ ಏನು ಅವಶ್ಯಕತೆ ಇಲ್ಲ, ಇವ್ರು ಸುಮ್ಮನೆ ಒಂಥರ ಸೋಮಾರಿಗಳನ್ನ ಹುಟ್ಟಾಕ್ತಾವ್ರೆ, ಏನು ಬೇಕಾಗಿಲ್ಲ ಅನ್ನೋ ಅಂಥ ಮಾತುಗಳು ಕೂಡ ಬಂದವು. ನಾನು ನನ್ನ ಇದು ಕೂಡ ಅದೇ ಇತ್ತು ವಾದ. ಆದರೆ ಇಲ್ಲಿ ವಸ್ತುಸ್ಥಿತಿ ನಾನು ಬಂದಾಗಿಂದ ನೋಡಿದ್ದೀನಿ, ಮಲ್ಲೇಶ್ ಅವರು ಇಲ್ಲಿ ಪ್ರಾರಂಭ ಮಾಡಿದಾಗಿಂದ ನೋಡಿದ್ದೀನಿ. ಇಲ್ಲಿ ಈಗ ಸಮೇತ ಈಸ್ಕೊಂಡು ಹೋದಂಥ ಜನಗಳನ್ನ ನೋಡಿದಂಥವ್ರು ಎಲ್ಲ ಎಲ್ಲರಿಗೂ ಅದು ಅರ್ಥ ಆಗುತ್ತೆ. ಈ ಸ್ಥಳಕ್ಕೆ ಅವಕಾಶ ಅವಶ್ಯಕತೆ ಇದೆ, ಈ ಸ್ಥಳದಲ್ಲಿ ನಿಜವಾಗ್ಲೂ ಅದರ ಅವಶ್ಯಕತೆ ಇದೆ. ಕೇವಲ ಅನ್ನದಾಸೋಹವನ್ನು ಮಾಡ್ತಾ ಇದ್ದಂಥದ್ದು ಪ್ರತಿನಿತ್ಯ ಹಂಚ್ಕೊಂಬಂದು ಹಾಕೋದಿದೆಯಲ್ಲ, ಅದೊಂಥರ ಇವಾಗ ನಾನು ನಾನು ನಾನಂತವ್ರನ್ನ ದಾಸೋಹಿ ಮಲ್ಲೇಶ್ ಅಂತೀನಿ.
ಇನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ನಾಗರಾಜ್ ಮಾತನಾಡಿ, ನಿರಂತರ ಅನ್ನದಾಸೋಹಕ್ಕೆ ವೈಯಕ್ತಿಕವಾಗಿ ಬೆಂಬಲವಾಗಿ ನಿಲ್ಲುತ್ತೇನೆ. ಮಾತನಾಡುವ ಮಂದಿ ಕೆಲಸ ಮಾಡಲು ಬರುವುದಿಲ್ಲ. ಯಾವುದೇ ಅಪೇಕ್ಷೆ ಇಲ್ಲದೆ ಮಲ್ಲೇಶ್ ಪ್ರತಿನಿತ್ಯ ನಿರಾಶ್ರಿತ ಕಡುಬಡವರಿಗೆ ಆಹಾರ ವಿತರಣೆ ಮಾಡುತ್ತಿದ್ದಾರೆ. ಅವರ ಈ ಜನಪರ ಕಾಳಜಿ ಮತ್ತಷ್ಟು ಹೆಚ್ಚಾಗಲಿ ಎಂದರು. Mahesh, CTV news, Doddaballapura.